ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ ನೀವು ಬಾಕಿ ಅವರದೆಲ್ಲ ತಪ್ಪನ್ನೆಲ್ಲ ಗುರುತಿಸಿ ಗುರುತಿಸಿ ಹೇಳ್ತೀರಾ ನಿಮ್ಮ ಮನೇಲಿ ಆಗಿರೋ ತಪ್ಪನ್ನ ಯಾರು ಗುರುತಿಸಬೇಕು ನಾವೇ ಗುರುತಿಸ್ಬೇಕು ನಾವೇ ವಿಮರ್ಶಿಸ್ಬೇಕು ತಾನೇ ನಾವು ವಿಮರ್ಶಿಸಿದ್ರೆ ನಾವು ವಿಲನ್ಗಳಾಗ್ಬಿಡ್ತೀವಿ ನಮ್ಮನ್ನ ಟ್ರೋಲ್ ಮಾಡ್ತೀರಾ ಅಲ್ವಾ ಈಗ ಸುದ್ದಿ ಮಾಧ್ಯಮ ಒಂದೇ ಅಲ್ಲ ನಾನ್ ಹೇಳ್ತಿರೋದು ಸಿನಿಮಾ ಮಾಧ್ಯಮಗಳಾಗ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು ಅವರು ಬಿತ್ತರಿಸುವಂತ ಕಾರ್ಯಕ್ರಮಗಳು ಎಷ್ಟು ಸಾಮಾಜಿಕ ಇದನ್ನ ಹೊಂದಿದಾವೆ ಅವುಗಳಿಗೆ ಎಷ್ಟು ಸಾಮಾಜಿಕ ಬದ್ಧತೆಗಳಿವೆ ಯಾವಾಗ ಸಾಮಾಜಿಕ ಬದ್ಧತೆ ಇಲ್ಲದೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತಿರೋ ಅಂತಹ ಕಾರ್ಯಕ್ರಮಗಳಿಗೆ ಯಾವ ಕಾರಣಕ್ಕೂ ಕೂಡ ನಾವು ಬೆಂಬಲ ಕೊಡಲ್ಲ ಸಾಮಾಜಿಕ ಬದ್ಧತೆ ಬೇಕ್ರಿ ಅದರಲ್ಲಿ ಒಂದು ಆ ಕಾರ್ಯಕ್ರಮ ಪ್ರತಿಯೊಂದು ಜನರಲ್ಲಿ ಒಂದು ಒಂದು ಜ್ಞಾನವನ್ನು ಹುಟ್ಟಿಸ್ಬೇಕು ಜಾಗೃತಿಯನ್ನ ಮೂಡಿಸ್ಬೇಕು ಅವರ ಚಿಂತನೆಯನ್ನ ಮೂಡಿಸ್ಬೇಕು ಈಗ ಇಷ್ಟು ಕಾರ್ಯಕ್ರಮಗಳು ಬಂದ ನಾನು ನೋಡ್ತಾ ಇದೀನಲ್ಲ ಹತ್ತು ಹದಿನೈದು ವರ್ಷದಿಂದ ಟಿವಿ ಚಾನೆಲ್ ಗಳು ದಿನ ಇವತ್ತೇ ಎಡವೆ ಬಿದ್ದಿದ್ದಲ್ಲ ಟಿವಿ ಚಾನೆಲ್ಗಳು ಗಳು ಆಗ್ಲಿ ಇವತ್ತೇ ಎಡವೆ ಬಿದ್ದಿದ್ದಲ್ಲ ಯಾವಾಗ್ಲೂ ಎಡವೆ ಬೀಳ್ತಾ ಇದೆ ಅದನ್ನ ನೀವು ಯಾರಾದರೂ ಹಿರಿಯರಾಗಿ ಖಂಡಿಸಿದ್ರ ಯಾರಾದರೂ ಖಂಡಿಸಿದ್ರ ಏನು ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಪ್ರಸಾರ ಆಗಿ ನಂಬರ್ ಒನ್ ಆರ್ ಪಿ ಕೊಟ್ಟಿರಲಿಲ್ವ ಜನಗಳೇ ನೀವು ಕೊಟ್ಟಿಲ್ವಾ ನೀವು ಅದನ್ನೇ ಮೌಢ್ಯವಾಗಿ ಅದೇ ಸತ್ಯ ಅನ್ನುವಂಥ ಒಪ್ಪಿಕೊಳ್ಳಿಲ್ವಾ ಅದ ನಿಮ್ಮ ಪಾತ್ರನೂ ಇದೆ ಅದು ಬಿಟ್ಬಿಡಿ ಎಲ್ಲರೂ ಹೇಳಿದ್ರು ನಿಮ್ಮ ಜನತಂತ್ರದ ಪಾತ್ರವೂ ಇದೆ ಹೌದು ಅದನ್ನ ನಾನು ಮತ್ತೆ ಮಾತಾಡಕ್ಕೆ ಹೋಗಲ್ಲ ನಾನು ಮನೆ ಮನೆಯವಳ ಈ ಮಾಧ್ಯಮದ ಮನೆ ಮಗಳಾಗಿ ನನಗೆ ಅತ್ಯಂತ ಜರ್ನಲಿಸಮ್ ಅನ್ನು ಪ್ರೀತಿಸುವವಳಾಗಿ ನಾನು ಈ ಮಾತನ್ನ ಅತ್ಯಂತ ನೋವಿಂದ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ನನಗೊಂದು ವೇದಿಕೆ ಸಿಕ್ಕಿದೆ ನನ್ನ ಮುಂದೆ ಹಿರಿಯರಿದ್ದಾರೆ ಹಿರಿಯರಿಗೆ ನಾನು ಹೇಳಬೇಕಾಗಿದೆ ನನ್ನ ಕಿರಿಯಳು ಆಗಿರಬಹುದು ಆದ್ರೆ ತಪ್ಪನ್ನ ಹಿರಿಯವಳಾಗ್ಲು ಹೇಳಬಹುದು ಕಿರಿಯವಳ ಹೇಳ್ಬೋದು ತಪ್ಪನ್ನು ತಪ್ಪನ್ನ ತಪ್ಪು ಅಂತ ಹೇಳುವಂತ ಛಾತಿಯನ್ನ ನೀವು ಬೆಳೆಸ್ಕೊಳ್ಳಿ ಹಿರಿಯರೇ ಅಷ್ಟು ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಕುಣಿದು ಕುಪ್ಪಳಿಸಿದ್ರಲ್ಲ ನೀವು ಅಂತ ಮೌಢ್ಯವನ್ನು ಬಿತ್ತರಿಸುವಂತ ಕಾರ್ಯಕ್ರಮಗಳು ಬಂದಾಗ ಹುಣುಗುಣು ಗುಣಗುಣು ಗುಣುಗುಣು ಅಂತ ಹೇಳಿದ್ರೆ ಆಗಲ್ಲ ನಾವು ನಮ್ಮಷ್ಟಕ್ಕೆ ಹುಣುಗುಣು ಅಂತ ಗುಸುಗುಸು ಗುಸುಗುಸು ಮಾಡಿದ್ರೆ ಖಂಡಿತ ಯಾರ ಕಿವಿಗೂ ಬೀಳಲ್ಲ ಗಟ್ಟಿಯಾಗಿ ಹೇಳಬೇಕಾಗಿದೆ ಗಟ್ಟಿಯಾಗಿ ಕೇಳಲಿಲ್ಲ ಅಂದ್ರೆ ಯಾವ ರೀತಿ ಹೇಳ್ಬೇಕಾಗಿ ರೀತಿ ಹೇಳ್ಬೇಕಾಗಿದೆ ಈಗ ಮಾಡ್ಬೇಕಾಗಿರೋದೇನು ಹೌದು ಪತ್ರಿಕೆಗಳು ತಪ್ಪು ದಾರಿಯಲ್ಲಿವೆ ಬೇರೆ ಯಾರ್ಯಾರದು ಕೈಯಲ್ಲಿವೆ ಹಾಗಂತ ನನಗೇನು ನಿರಾಶೆ ಇಲ್ಲ ಖಂಡಿತ ನಿರಾಶೆ ಇಲ್ಲ ಯಾಕಂದ್ರೆ ಮಾಧ್ಯಮ ಬೆಳೀತಿರೋದೇ ಜನರಿಂದಾಗಿ ಆಯ್ತಾ ಮಾಧ್ಯಮದಿಂದ ಜನ ಬೆಳೀತಾ ಇಲ್ಲ ಜನ್ ಮಾಧ್ಯಮಕ್ಕೆ ಗೊತ್ತು ಕೇಳಿಬೇಕಾದ್ರೆ ಪ್ರಜಾವಾಣಿಯ ಸಂಪಾದಕರಿಗೂ ಬೇಕಾದ್ರೆ ಕೇಳಿ ಬೇರೆ ಸಂಪಾದಕ ಓಪನ್ ಆಗಿ ನಾನು ಕೇಳ್ತಾ ಇದ್ದೀನಿ ನಾನು ಕೇಳ್ತೀನಿ ಅವರದು ಸರ್ಕ್ಯುಲೇಷನ್ ಎಷ್ಟಿದೆ ಟಿ ಆರ್ ಪಿ ಎಷ್ಟು ಇಳಿದಿದೆ ಜನ ಮಾಧ್ಯಮದ ಬಗ್ಗೆ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ನಾನು ನಾನು ಟಿವಿ ನೈನ್ ಸೇರುವಾಗ ಟ್ವೆಂಟಿ ಇಂಟು ಸೆವೆನ್ ಫಸ್ಟ್ ನ್ಯೂಸ್ ಚಾನಲ್ ಆಗಿತ್ತು ಆವಾಗ ನಮ್ಮ ಒಂದೊಂದು ಚಾನಲ್ನ ಟಿ ಆರ್ ಪಿ ಐನೂರು ಆರುನೂರು ಸಾವಿರ ಮಟ್ಟಕ್ಕೆ ಹೋಗಿದ್ದಿದೆ ಅದು ಮಾಪನ ಇದೆ ಸಾವಿರದ ಮಟ್ಟದಲ್ಲಿತ್ತು ಈಗ ಕೇಳಿ ಟಿವಿ ಚಾನೆಲ್ಗಳ ಟಿ ಆರ್ ಪಿ ಎಷ್ಟಿದೆ ಅಂತ ಮೂವತ್ತು ಹದಿನೈದು ಮೂವತ್ತರಲ್ಲಿ ಇಳಿದಿದ್ದಾರೆ ಸಾವಿರದ ಪ್ರಶ್ನೆಯಲ್ಲಿ ಮೂವತ್ತರ ಪ್ರಶ್ನೆ ಇದೆ ಅಂದ್ರೆ ನಿಮ್ಮ ಜನಪ್ರಿಯತೆ ನಿಮ್ಮ ವಿಶ್ವಾಸಾರ್ಹತೆ ನಿಮ್ಮ ನಂಬಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಕೇಳಿ ಸರ್ಕ್ಯುಲೇಷನ್ಗಳು ಎಲ್ಲಿ ಅಂತ ಅಂದ್ರೆ ಮಾಧ್ಯಮಗಳು ಜನರ ನಂಬಿಕೆಯನ್ನ ಜನರ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದಿದ್ರೆ ಆ ಗೌರವ ಇವತ್ತೂ ಇರ್ತಿತ್ತು ಆದರೆ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ ಅದೇ ಮತ್ತೆ ಜನರ ವಿಶ್ವಾಸ ನಂಬಿಕೆಯನ್ನ ನೀವು ಹುಟ್ಟಿಸ್ಕೊಂಡ್ರೆ ಮತ್ತೆ ಜನರ ಬೆಂಬಲ ಏನು ತಪ್ಪು ಕಷ್ಟ ಇಲ್ಲ ತುಂಬಾ ಏನು ಕಷ್ಟ ಇಲ್ಲ ಖಂಡಿತವಾಗಿ ಗಳಿಸಬಹುದು ಜನ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ ಎಲ್ಲಿ ಸತ್ಯ ಇದೆ ಎಲ್ಲಿ ಪ್ರಾಮಾಣಿಕತೆ ಇದೆ ಎಲ್ಲಿ ನ್ಯಾಯ ಇದೆ ಅನ್ನೋದನ್ನು ಹುಡುಕ್ತಾ ಇದ್ದಾರೆ ಸಿಗ್ತಾ ಇಲ್ಲ ಎಲ್ಲರೂ ವೇಷಧಾರಿಗಳಾಗಿಬಿಟ್ಟಿದ್ದಾರೆ ಎಲ್ಲರೂ ವೇಷಧಾರಿಗಳು ನಾಟಕ ಬಿಗ್ ಬಾಸ್ ನಲ್ಲಿ ಸ್ಕ್ರಿಪ್ಟೆಡ್ ಇರುತ್ತಲ್ಲ ಸೇಮ್ ಹಾಗೆ ಆಗ್ತಿರೋದು ನ್ಯೂಸ್ ಚಾನಲ್ಗಳು ನ್ಯೂಸ್ ಚಾನೆಲ್ ಸ್ಕ್ರಿಪ್ಟೆಡ್ ಏನ್ ಗೊತ್ತಾ ಅಲ್ಲಿ ಆಕ್ಚುಲಿ ಚರ್ಚೆಗಳು ನೈಜವಾಗಿರ್ಬೇಕು ಅಲ್ವಾ ನಾನು ನನ್ನ ಅಭಿಪ್ರಾಯವನ್ನ ಹೇಳಬೇಕು ನೀವು ನಿನ್ನ ಅಭಿಪ್ರಾಯವನ್ನ ಹೇಳಬೇಕು ಆಂಕರ್ ಆದವ ಕೂತ್ಕೊಂಡು ಅದನ್ನ ಜನರಿಗೆ ಅವರ ಇವರ ವಾದವನ್ನು ಕೇಳಿ ನಿಮ್ಗೆ ಏನು ಬೇಕು ಅನ್ನೋದನ್ನ ಜನರಿಗೆ ಹೇಳಬೇಕು ಈಗ ಹಾಗಾಗ್ತಿಲ್ಲ ಎಲ್ಲ ಬಿಗ್ ಬಾಸ್ ಅಲ್ಲಿ ಅವಳು ನಗೋದು ಸ್ಕ್ರಿಪ್ಟ್ ಅಳೋದು ಸ್ಕ್ರಿಪ್ಟ್ ಅಲ್ವಾ ಸೇಮ್ ಥಿಂಗ್ ಆಗ್ತಾ ಇದೆ ಟಿವಿ ಚಾನೆಲ್ಗಳಲ್ಲಿ ಅವರಿಗೆ ಬೇಕಾದವರನ್ನೇ ವಿರೋಧ ಪಕ್ಷ ಅವರಿಗೆ ಬೇಕಾದವರನ್ನೇ ಆಡಳಿತ ಪಕ್ಷ ಸರ್ ನೀವು ಇದೇ ರೀತಿ ಆಡಬೇಕು ಅನ್ನೋದು ಇವನು ಹೀರೋ ಆಗೋದು ಮಧ್ಯದಲ್ಲಿ ಯಾರು ಆಂಕರ್ ಇಂಥ ಧೋರಣೆಯನ್ನು ನಾವು ನೇರವಾಗಿ ಖಂಡಿಸಬೇಕಾಗಿದೆ ಸೊ ಹಾಗಾಗಿ ಈಗ ಗುರುತರ ಜವಾಬ್ದಾರಿ ಇರೋದು ಜನರ ಮೇಲೆ ಜನರ ಜೊತೆ ಜೊತೆಗೆ ನಾನು ಇನ್ನೊಂದು ಹೇಳ್ತೀನಿ ಡಿಜಿಟಲ್ ಮೀಡಿಯಾಗಳು ಅದ್ಭುತವಾದ ಸಾಧನೆಯನ್ನು ಮಾಡ್ತಾ ಇದೆ ಒಳ್ಳೆ ಡಿಜಿಟಲ್ ಮೀಡಿಯಾಗಳಿಗೆ ಒಳ್ಳೆ ಜನರ ಬೆಂಬಲ ಸಿಗ್ತಾ ಇದೆ ಹಾಗಾಗಿ ನಿರಾಶೆ ಆಗುವಂತ ಯಾವ ಇಲ್ಲ ಇಲ್ಲಿ ತೀತ್ಕೊಳ್ಬೇಕಾಗಿರೋದು ಜರ್ನಲಿಸ್ಟ್ಗಳು ಇಲ್ಲಿ ತಿದ್ಕೊಳ್ಬೇಕಾಗಿರೋದು ನಿಮ್ಮ ಅಪಾಯನ ಅರ್ತ್ಕೊಳ್ಳಿ ಜನತಂತ್ರ ವ್ಯವಸ್ಥೆ ತನ್ನ ಅಪಾಯವನ್ನ ಅರ್ತ್ಕೊಳ್ಳಿ ಇಲ್ಲದಿದ್ರೆ ಮಾಯ ಆಗ್ಬಿಡ್ತೀರಾ ಅನಿವಾರ್ಯ ಅಲ್ಲ ಖಂಡಿತ ಯಾರು ಅನಿವಾರ್ಯ ಅಲ್ಲ ನೀವು ಆ ನಮ್ಮ ಅನಿವಾರ್ಯತೆ ಬೇಕು ಅಂದ್ರೆ ನಾವು ನ್ಯಾಯ ಪ್ರಾಮಾಣಿಕತೆ ಸತ್ಯದ ಪದದಲ್ಲಿ ಸಂಚರಿಸಿದ್ರೆ ನಮಗೆ ಜನ ಬೆಂಬಲ ಕೊಡ್ತಾರೆ ಅನ್ನುವ ಮಾತನ್ನ ಹೇಳ್ತಾ ದಯವಿಟ್ಟು ಈಗಲಾದರೂ ಹಿರಿಯರು ಈ ಮಾಧ್ಯಮಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿ ಯಾಕಂದರೆ ನಾನು ಖುದ್ದಾಗಿ ಒಂದು ಮಾತು ಹೇಳ್ತೀನಿ ನೋಡ್ರಿ ಒಂದು ಮಲಯಾಳಿ ಚಾನೆಲ್ ಯಾವುದು ಅಂತ ಬೇಡ ಅಲ್ಲಿ ಓನರ್ ಒಂದು ಮಾತು ಹೇಳಿದ್ರು ಯಾರೆಲ್ಲ ಬಲಪಂಥೀಯ ವಾದಗಳನ್ನು ಹೊಂದಿರ್ತಿರೋ ಅಂಥವ್ರನ್ನ ಮಾತ್ರ ಎಡಿಟರ್ ಗೆ ಬರೆದಂತ ಲೆಟರ್ ಲೀಕ್ ಆಗುತ್ತದು ಬಲಪಂಥೀಯ ಹೊಂದಿರ್ತಾರೋ ಅವರನ್ನು ಮಾತ್ರ ಉಳಿಸ್ಕೊಳ್ಳಿ ಮುಂದಿನ ಅಪಾಯಿಂಟ್ಮೆಂಟ್ ಬಲಪಂಥೀಯವಾದದಲ್ಲೇ ಇರುವವರನ್ನೇ ಆಯ್ಕೆ ಮಾಡಿ ಅನ್ನುವಂತ ಒಂದು ಪತ್ರ ಬರೀತಾರೆ ಯಾರು ಓನರ್ ಆವಾಗ ಅದು ಲೀಕ್ ಆಗ್ಬಿಡುತ್ತೆ ಲೀಕ್ ಮಾಡಿಬಿಡ್ತಾರೆ ಅದನ್ನ ಯಾರು ಪತ್ರಕರ್ತಾರೆ ಎಲ್ಲಾ ಪತ್ರಕರ್ತರು ರಾಜೀನಾಮೆ ಕೊಡ್ತಾರೆ ಆ ಚಾನೆಲ್ನ ಎಲ್ಲರೂ ರಾಜೀನಾಮೆ ಕೊಡ್ತಾರೆ ಯಾಕಂದ್ರೆ ಜರ್ನಲಿಸ್ಟ್ ನಾವು ಜರ್ನಲಿಸ್ಟ್ಗಳು ನಾವು ಯಾವುದೇ ಮೇಡಮ್ ಹೇಳಿದ್ರ್ಯಾಪ್ಟಾಪ್ಗಳಲ್ಲ ನಾವು ಕಾವಲು ನಾಯಿಗಳು ಅಂತ ಹೇಳಿ ಅಷ್ಟು ಜರ್ನಲಿಸ್ಟ್ಗಳು ರಾಜೀನಾಮೆ ಕೊಟ್ಟರು ಇನ್ ಕನ್ನಡ ಮೀಡಿಯಾ ಸೇಮ್ತಿ ಆಯ್ತು ಯಾವನಾದ್ರೂ ರಾಜೀನಾಮೆ ಕೊಟ್ಟಿದಾನಂತ ಕೇಳಿ ಯಾವನಾದ್ರೂ ರಾಜೀನಾಮೆ ಕೊಟ್ಟಿದಾನಂತ ಕೇಳಿ ನಾವು ಅವನ ಜೊತೆ ಜೈ ಅಂದ್ಬಿಟ್ರಿ ನಮ್ಗೆ ಬಲಪಂತನೂ ಒಂದೇ ಎಡಪಂತನೂ ಒಂದೇ ತಿಂಗಳೇ ಸಂಬಳ ಬರ್ಲಿ ಅವ್ರು ಜೈ ಶ್ರೀರಾಮ್ ಅಂದ್ರೆ ಜೈ ಶ್ರೀರಾಮ್ ಅನ್ನೋದು ಜೈ ಹನುಮಾನ್ ಅಂದ್ರೆ ಜೈ ಹನುಮಾನ್ ಅಲ್ಲಾಹು ಅಕ್ಬರ್ ಅಂದ್ರೆ ಅಲ್ಲಾಹು ಅಕ್ಬರ್ ಜೀಸಸ್ ಅಂದ್ರೆ ಜೀಸಸ್ ನಮ್ಗೆ ತಿಂಗಳ ಸಂಬಳ ಬರಬೇಕು ಅನ್ನುವಂಥ ಧೋರಣೆ ಇರುವ ಪತ್ರಕರ್ತರಿದ್ರೆ ಇವ್ರು ಯಾವ ಕಾವಲು ನಾಯಿಗಳ್ರಿ ಯಾವ ಕಾವಲು ಅಂದ್ರೆ ಮುಖ್ಯವಾಗಿ ಇಲ್ಲಿ ತರಬೇತಿಯ ಕೊರತೆ ಪತ್ರಕರ್ತರಂದ್ರೆ ಯಾರು ಅನ್ನುವಂಥದ್ದೇ ವ್ಯಾಖ್ಯಾನವೇ ಜನರ ಬಾಬಾ ಪತ್ರೋದ್ಯಮಕ್ಕೆ ಬರುವವರಿಗೆ ಇಲ್ಲ ಆ ತರಬೇತಿ ಇಲ್ಲ ಆ ಒಂದು ಆ ಒಂದು ಇಚ್ಛಾಶಕ್ತಿಯೂ ಇಲ್ಲ ಅದನ್ನ ಕಲಸಕ್ಕೆ ಪುರ್ಸೋತೂ ಇಲ್ಲ ಯಾರಿಗೂ ಕೂಡ ಹಾಗಾಗಿ ಇಲ್ಲಿ ಆಗಬೇಕಾಗಿರೋದು ಪತ್ರಿಕೋದ್ಯಮವನ್ನ ಪತ್ರಕರ್ತರೇ ಕ್ಲೀನ್ ಮಾಡಬೇಕು ಅಲ್ಲಿರುವಂತ ದಲ್ಲಾಳಿಗಳನ್ನ ಬ್ಲಾಕ್ ಮೇಲರ್ಸ್ ಎಲ್ಲರನ್ನೂ ಕೂಡ ಪತ್ರಕರ್ತರೇ ಓಡಿಸ್ಬೇಕು ನೀವ್ ನೀವೇನು ಅಪಾಯಿಂಟ್ಮೆಂಟ್ ಮಾಡೋದು ಅವರನ್ನು ನೀವಾ ಅಲ್ಲ ತಾನೇ ಇದೇ ಸಂಸ್ಥೆಯವರು ಮಾಡೋದು ಮಾಡಲಿಲ್ಲ ಅಂದ್ರೆ ಜನ ನೀವು ಬುದ್ಧಿ ಕಲಿಸಿ ನಿಮಗೆ ಗೊತ್ತಲ್ಲ ಯಾವ ಯಾವ ಪತ್ರಿಕೆಯವರು ಯಾವ ಯಾವ ರೀತಿ ಬಾಲ ಅಲ್ಲಾಡಿಸ್ತಿದ್ದಾರೆ ಅಂತ ನೋಡೋದನ್ನೇ ಬಿಟ್ಬಿಡಿ ಒಂದು ಒಳ್ಳೆ ಇಂಡಿಪೆಂಡೆಂಟ್ ಆಗಿರುವಂತ ನ್ಯಾಯಪರವಾಗಿರುವಂಥ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ಪತ್ರಿಕೆಗಳಿಗೆ ಅಥವಾ ಈಗ ಏನು ಗೊತ್ತಾ ನಾನು ಹೇಳಲಾ ಏನು ಕೋಟಿಗಟ್ಟಲೆ ಬಂಡವಾಳ ಏನು ಮೀಡಿಯಾ ಸ್ಟಾರ್ಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ ಈಗ ಸಾವಿರ ರೂಪಾಯಿಯಲ್ಲಿ ಡಿಜಿಟಲ್ ಮೀಡಿಯಾವನ್ನು ಸ್ಥಾಪಿಸಬಹುದು ಆದರೆ ನಿಮ್ಮ ಬೆಂಬಲ ಬೇಕಾ ನಿಮ್ಮ ವ್ಯೂವ್ಸ್ ನಿಮ್ಮ ಶೇರ್ಸ್ ಮತ್ತೆ ಕ್ರೌಡ್ ಫಂಡಿಂಗ್ ಅಲ್ಲಿ ನೀವು ಸಹಕಾರ ಕೊಟ್ರೆ ಖಂಡಿತವಾಗಲೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದ ಜರ್ನಲಿಸಂಗೆ ಎಂತ ಉದಾತ್ತವಾದ ಒಂದು ಹೆಸರಿದೆ ನಮ್ಮ ಕರ್ನಾಟಕದ ಜರ್ನಲಿಸ್ಟ್ಗಳು ತುಂಬಾ ತಿಳಿದವರು ಜ್ಞಾನವಂತರು ಜನಪರವಾಗಿ ಕೆಲಸ ಮಾಡುವವರು ಅನ್ನೋಂಥ ಹೆಸರು ಇತ್ತು ಆದ್ರೆ ಇತ್ತೀಚೆಗೆ ಒಂದು ಎರಡು ಮೂರು ಒಂದು ನಾಲ್ಕೈದು ವರ್ಷದಲ್ಲಿ ಅದು ಸ್ವಲ್ಪ ಡಿವಿಯೇಶನ್ ಆಗ್ತಿದೆ ಹಾಗಾಗಿ ಅದನ್ನು ನಾವು ತಪ್ಪಿಸಿ ನಾವು ಜನಪರವಾದ ಕೆಲಸವನ್ನು ಮಾಡಕ್ಕೆ ಹೋಗೋಣ ಅಂತ ಹೇಳ್ತಾ ನೋಡಿ ನಾನ್ ಮೂರು ವರ್ಷ ಆಯ್ತು ಜರ್ನಲಿಸಂ ಬಿಟ್ಟು ರಿಸೈನ್ ಮಾಡ್ಕೊಂಡು ಬಂದೆ ಯಾಕಂದ್ರೆ ನಂಗಲ್ ಒಳಗಿನ ಕೊಳಕು ರಾಜಕೀಯ ಅಲ್ಲಿನ ಕರಪ್ಷನ್ ನೋಡಿ ನನಗೆ ಬೇಜಾರಾಗಿ ಹೊರಗೆ ಬಂದುಬಿಟ್ಟೆ ಅದೇ ರೀತಿ ಜರ್ನಲಿಸ್ಟ್ಗಳು ಎಲ್ಲರೂ ಕೂಡ ಈ ರೀತಿಯ ಪ್ಯಾಶನ್ ಇರುವ ಜರ್ನಲಿಸ್ಟ್ಗಳು ಎಲ್ಲರೂ ಒಟ್ಟು ಸೇರಿ ಒಂದು ಹೊಸ ಮೀಡಿಯಾನ ಅಂತ ಹೇಳ್ತಾ ಇಷ್ಟು ಹೊತ್ತು ಶಾಂತವಾಗಿ ಹೊಟ್ಟೆಯಲ್ಲಿ ಹಸಿವಿದ್ರೂ ಕೂಡ ನನ್ನ ಮಾತನ್ನ ಕೇಳಿದಕ್ಕೆ ತಮ್ಗೆಲ್ಲರಿಗೂ ಕೂಡ ವಂದನೆಗಳಾದ ಸಲ ನನ್ನ ಮಾತನ್ನು ಮುಗಿಸ್ತೀನಿ ಜಯ ಹಿಂದ್